Darshan ಅವರು ಸದ್ಯ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಜಾಮೀನು ಸಿಕ್ಕ ಬಳಿಕ ವಿಡಿಯೋ ಮೂಲಕ ಫ್ಯಾನ್ಸ್ಗೆ ಮೆಸೇಜ್ ಕೊಟ್ಟಿದ್ರು. ಬೆನ್ನು ನೋವು ಇದ್ದ ಕಾರಣ ಈ ಬಾರಿ ಬರ್ತ್ಡೇ ಆಚರಿಸಿಲ್ಲ ಅಂತ. ಬರ್ತ್ಡೇ ಇರಲಿ ಇರದೇ ಇರಲಿ, ದರ್ಶನ್ ಮನೆ ಮುಂದೆ ಫ್ಯಾನ್ಸ್ ಇದ್ದೇ ಇರ್ತಾರೆ. Bengaluru ಇನ ರಾಜರಾಜೇಶ್ವರಿ ನಗರದಲ್ಲಿ ಇರುವ ದರ್ಶನ್ ನಿವಾಸದ ಮುಂದೆ ಅಭಿಮಾನಿಗಳು ನಿನ್ನೆ ಸೇರಿದ್ರು ಎನ್ನಲಾಗಿದೆ. ಮಹಿಳಾ ಅಭಿಮಾನಿ ಕೂಡ ಇದ್ರು. ಅವರೊಂದಿಗೆ ಮಾತಾಡಬೇಕು ಅಂತ ಆ ಮಹಿಳಾ ಅಭಿಮಾನಿ ಹಠ ಹಿಡಿದಿದ್ರು. ಮೊದಲಿಗೆ ದರ್ಶನ್ ಮಾತನಾಡಿದ್ರು, ಮತ್ತೆ ಮಹಿಳಾ ಅಭಿಮಾನಿ ಹಠ ಮಾಡಿದ್ದಾರೆ. ಬಳಿಕ ದರ್ಶನ್ ಅವರು ಅವರನ್ನ ನಿಭಾಯಿಸಲು ಸಾಧ್ಯವಾಗದೇ ಇದ್ದಾಗ ಬೆನ್ನು ಹಿಡಿದುಕೊಂಡೇ ಹೋಗಿ ಕಾರು ಹತ್ತಿದ್ರು. ಆದರೂ ಕಾರಿನ ಬಳಿ ಮಹಿಳೆ ಗೋಳಾಡಿದ್ದಾರೆ. ಅಲ್ಲಿಂದ ದರ್ಶನ್ ತಪ್ಪಿಸಿಕೊಂಡು ಓಡುವ ದೃಶ್ಯವೂ ಇದೆ. ಕಾರ್ನಲ್ಲಿ ಕೂತು ಬೆನ್ನು ನೋವು ಬಿಟ್ಬಿಡಮ್ಮ ಎಂದ್ರು ಆ ಮಹಿಳಾ ಅಭಿಮಾನಿ ದರ್ಶನ್ ಅನ್ನ ಬಿಡ್ಲಿಲ್ಲ. ಆ ಬಳಿಕ ಮತ್ತೆ ದರ್ಶನ್ ಅವರು ಕಾರ್ನಿಂದ ಇಳಿದು ಮಹಿಳೆಯನ್ನ ಸಮಾಧಾನ ಮಾಡಿ ಹೋಗಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಫ್ಯಾನ್ಸ್ ಸಂಭ್ರಮ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ದಯವಿಟ್ಟು ಈ ರೀತಿ ಅತಿರೇಕ ಆಗಿ ಆಡಬೇಡಿ ಬಾಸ್, ಮೊದಲು ಗುಣಮುಖರಾಗ್ಲಿ, ಆಮೇಲೆ ಬಾಸ್ ನಿಂತ್ಕೊಂಡು ಅಭಿಮಾನಿಗಳನ್ನ ಮಾತನಾಡಿಸ್ತಾರೆ ಅಂತ ವಿಡಿಯೋ ಶೇರ್ ಮಾಡ್ತಿದ್ದಾರೆ ಫ್ಯಾನ್ಸ್. ನಟಿ ರಾಧಿಕಾ ಪಂಡಿತ್ ಅವರು ನಿನ್ನೆ ಬರ್ತ್ಡೇ ಆಚರಿಸಿಕೊಂಡ್ರು. ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ಈ ಮೊದಲು ಯಶ್ ಬರ್ತ್ಡೇನ ರಾಧಿಕಾ ಪಂಡಿತ್ ಅವರು ಗೋವಾದ ಬೀಚ್ ಪಕ್ಕ ಆಚರಿಸಿದ್ರು. ಅದೇ ರೀತಿ ಯಶ್ ಅವರು ಪತ್ನಿ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಫೋಟೋ ಹಾಗೂ ವಿಡಿಯೋಗಳು ವೈರಲ್ ಆಗಿ ಗಮನ ಸೆಳೆದಿವೆ. ರಾಧಿಕಾ ಹಾಗೂ ಯಶ್ ಜೋಡಿಯನ್ನ ನೋಡಿ ಫ್ಯಾನ್ಸ್ ಸಂಭ್ರಮಿಸಿದ್ದಾರೆ. ರಾಧಿಕಾ ಹಾಗೂ ಯಶ್ ಅವರು ಪ್ರೀತಿಸಿ ಮದುವೆಯಾದವರು. ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದ ಕಾಲದಿಂದಲೇ ಇದ್ದ ಪರಿಚಯ ವರ್ಷಗಳು ಕಳೆದಂತೆ ಪ್ರೀತಿಗೆ ತಿರುಗಿತ್ತು. ಇಬ್ಬರು ಆ ಬಳಿಕ ಮದುವೆ ಆಗುವ ನಿರ್ಧಾರವನ್ನ ತೆಗೆದುಕೊಂಡು ಕಳೆದ 9 ವರ್ಷಗಳಿಂದ ಇವರು ಹಾಯಾಗಿ ಸಂಸಾರ ನಡೆಸ್ಕೊಂಡು ಬರ್ತಿದ್ದಾರೆ. ಈ ದಂಪತಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಈಗ ರಾಧಿಕಾ ಜನ್ಮದಿನದ ಫೋಟೋ ವೈರಲ್ ಆಗಿದೆ. ಯಶ್ ಹಾಗೂ ಆಪ್ತರ ಜೊತೆಯಲ್ಲಿ ರಾಧಿಕಾ ಪಂಡಿತ್ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಐರಾ ಹಾಗೂ ಯಥರ್ ಕೂಡ ಇದ್ರು. ರಾಧಿಕಾ ಯಶ್ ಜೋಡಿಯನ್ನ ನೋಡಿ ಫ್ಯಾನ್ಸ್ ಖುಷಿ ಪಟ್ಟಿದ್ದಾರೆ. ನಟಿ ಶುಭ ಪೂಂಜಾ ಅಂದಾಕ್ಷಣ ಅವರ ಮುದ್ದು ಮುದ್ದಾದ ಮಾತುಗಳು ನಮಗೆ ನೆನಪಾಗತ್ತೆ. ಮುಗ್ಧ ಮನಸ್ಸಿನ ಶುಭ ಪೂಂಜಾ ಸಖತ್ ಸಾಫ್ಟ್ ನೇಚರ್ ಹೊಂದಿರುವಂಥವರು. ಹಲವು ಸಿನಿಮಾಗಳಲ್ಲಿ ನಟಿಸೋದ್ರ ಮೂಲಕ Kannada ದ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಬಿಗ್ ಬಾಸ್ Kannada ಸೀಸನ್ 8ರ ಮೂಲಕ ಮತ್ತಷ್ಟು ಕಿರುತೆರೆ ಆಡಿಯನ್ಸ್ಗೆ ಶುಭ ಪೂಂಜಾ ಹತ್ತಿರವಾಗಿದ್ರು. ಬಿಗ್ ಬಾಸ್ ಬಳಿಕ ಸಿನಿಮಾಗಳಲ್ಲೂ ಶುಭ ಪೂಂಜಾ ನಟಿಸಿದ್ದಾರೆ. ಸದ್ಯ ಶುಭ ಪೂಂಜಾ ತಾಯಿಯವರು ನಿಧನರಾಗಿದ್ದಾರೆ. ಅಮ್ಮನನ್ನ ಅಗಲಿದ ಶುಭ ಪೂಂಜಾ ಅವರು ಭಾವುಕರಾಗಿದ್ದಾರೆ. ತಾಯಿಯನ್ನ ಕಳೆದುಕೊಂಡು ನಟಿ ಶುಭ ಪೂಂಜಾ ಕಣ್ಣೀರಾಕಿದ್ದಾರೆ. ಶುಭ ಪೂಂಜಾ ಈ ಕುರಿತ ಸುದೀರ್ಘ ಪೋಸ್ಟ್ ಒಂದನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಅಮ್ಮನ ಫೋಟೋಗಳನ್ನು ಹಂಚಿಕೊಂಡ ಶುಭ ಪೂಂಜಾ, ಅಮ್ಮ ನನ್ನ ನೀನು ಯಾಕೆ ಬಿಟ್ಟು ಹೋದೆ, ನೀನು ಇಲ್ಲದೆ ನನಗೆ ಜೀವನ ಇಲ್ಲ, ನಿನ್ನ ಬಿಟ್ಟು ನನಗೆ ಬದುಕೋದಕ್ಕೆ ಬರೋದೂ ಇಲ್ಲ. 24 ಗಂಟೆ ನಿನ್ನ ಜೊತೆಯಲ್ಲೇ ಇರ್ತಾ ಇದ್ದೆ. ಈಗ ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಯಾರಿಗೋಸ್ಕರ ವಾಪಸ್ ನಾನು ಮನೆಗೆ ಬರಲಿ? ನೀನು ನನ್ನ ಯಾಕೆ ಬಿಟ್ಟು ಹೋದೆ? ನನ್ನ ಇಡೀ ಜೀವನಕ್ಕೆ ಅರ್ಥವಿಲ್ಲದ ಹಾಗೆ ಆಯಿತು. ನನ್ನ ಇಡೀ ಜೀವನವೇ ನೀನಾಗಿದ್ದೆ, ನನ್ನ ಯಾಕೆ ಬಿಟ್ಟು ಹೋದೆ ಅಂತ ಭಾವುಕರಾಗಿದ್ದಾರೆ. ನಟಿ ನಯನತಾರ ನಾಯಕಿಯಾಗಿ ನಟಿಸಿರುವ ಸುಂದರ್ ಸಿ ನಿರ್ದೇಶನದ ಮುಂಬರುವ ಮೂಕುತಿ ಅಮ್ಮನ್ 2 ಚಿತ್ರದ ಮೂಲಕ Kannada ನಟ ದುನಿಯಾ ವಿಜಯ್ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ತಮ್ಮ ನೆಚ್ಚಿನ ನಟ ರಜನಿಕಾಂತ್ ಅರುಣಾಚಲಂ ಚಿತ್ರವನ್ನ ನಿರ್ದೇಶಿಸಿದ ಅದೇ ನಿರ್ದೇಶಕರೊಂದಿಗೆ ಕೆಲಸ ಮಾಡ್ತಾ ಇರೋದು ಪದಗಳಿಗೆ ಮೀರಿದಷ್ಟು ರೋಮಾಂಚನವನ್ನ ಉಂಟು ಮಾಡಿದೆ ಅಂತ ನಟ ಹೇಳಿದ್ದಾರೆ. ಈ ವಿಚಾರವಾಗಿ ಮಾತನಾಡಿದ ದುನಿಯಾ ವಿಜಯ್, ಇದು ನನಗೆ ತುಂಬಾ ಭಾವನಾತ್ಮಕ ಕ್ಷಣ. ನಿರ್ದೇಶಕ ಸುಂದರ್ ಅವರು ವೇದಿಕೆ ಮೇಲೆ ನನ್ನ ಬಗ್ಗೆ ಮಾತನಾಡಿದ್ರು. ನಾನು ನಿರ್ದೇಶಕ ಸುಂದರ್ ಸಿ ಅವರನ್ನ ಪ್ರೀತಿಸುತ್ತೇನೆ. ಅವರು ಚಿತ್ರತಂಡ ಮತ್ತು ತಮಿಳುನಾಡಿನ ಜನರಿಗೆ ನಾನು ತುಂಬಾ ಕೃತಜ್ಞನಾಗಿದ್ದೇನೆ ಅಂತ ಹೇಳಿದರು. ದುನಿಯಾ ವಿಜಯ್ ಚಿತ್ರದಲ್ಲಿ ಖಳನಾಯಕನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ನಾನು ರಜನಿಕಾಂತ್ ಸರ್ ಅವರ ದೊಡ್ಡ ಅಭಿಮಾನಿ. ಅವರನ್ನ ಭೇಟಿಯಾಗಬೇಕು ಅಂತ ಬಯಸಿ 30 ವರ್ಷಗಳ ಹಿಂದೆ ಇಲ್ಲಿಗೆ ಬಂದಿದ್ದೆ. ನಾನು 15 ದಿನಗಳ ಕಾಲ ಅಲ್ಲೇ ಇದ್ದೆ. ಆದರೆ ಆಗ ಅವರನ್ನ ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ನಂತರ ನಾನು Karnataka ಕ್ಕೆ ಹಿಂದಿರುಗಿ ಅಲ್ಲಿ ನಟನಾದೆ. ಕೆಲವು ವರ್ಷಗಳ ನಂತರ ನಾನು ರಜನಿಕಾಂತ್ ಸರ್ ಅವರನ್ನ ಭೇಟಿಯಾದೆ. ಅವರು ನನ್ನ ಚಿತ್ರಗಳನ್ನು ನೋಡಿದರು ಮತ್ತು ಮೆಚ್ಚುಗೆಯನ್ನು ಸೂಚಿಸಿದರು ಅಂತ ಹೇಳಿದರು. ಹಿಂದಿ ಚಿತ್ರರಂಗದಲ್ಲಿ ಕಳೆದ 2-3 ದಶಕಗಳಿಂದ ಸಕ್ರಿಯರಾಗಿರುವ ನಿರ್ದೇಶಕ ಅನುರಾಗ್ ಕಶ್ಯಪ್ ಇತ್ತೀಚೆಗೆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದೇನಪ್ಪಾ ಅಂದರೆ, ಅವರು ಬಾಲಿವುಡ್ ಸಿನಿಮಾ ರಂಗದಿಂದ ಹೊರ ನಡೆಯುತ್ತಿದ್ದಾರೆ. 2-3 ದಶಕಗಳಿಂದ ಹಿಂದಿ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದ ಅವರಿಂದ ಈ ನಿರ್ಧಾರ ಯಾಕೆ ಎಂಬ ಪ್ರಶ್ನೆ ಎಲ್ಲರಲ್ಲಿಯೂ ಇದೆ. ಇತ್ತೀಚೆಗೆ ಅನುರಾಗ್ ಕಶ್ಯಪ್ ಅವರು ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ್ದು, ನಾನು ಈ ಸಿನಿಮಾ ಜನರಿಂದ ದೂರ ಉಳಿಯಲು ಇಷ್ಟಪಡ್ತೇನೆ. ಬಾಲಿವುಡ್ ತುಂಬ ಟಾಕ್ಸಿಕ್ ಆಗಿದೆ. ಎಲ್ಲರೂ ಕೂಡ ವಾಸ್ತವವಲ್ಲದ ಟಾರ್ಗೆಟ್ ಅನ್ನ ಮುಟ್ಟೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಮತ್ತು 500ರಿಂದ 800 ಕೋಟಿ ರೂಪಾಯಿ ಕಲೆಕ್ಷನ್ನತ್ತಲೇ ಗಮನ ನೀಡಿದ್ದಾರೆ. ಕ್ರಿಯಾಶೀಲ ವಾತಾವರಣ ನಶಿಸಿದೆ ಅಂತ ಹೇಳಿಕೊಂಡಿದ್ದಾರೆ. ಮೂಲಗಳ ಪ್ರಕಾರ ಅವರು Bengaluru ಇಗೆ ವಾಸ್ತವ್ಯ ಬದಲಿಸೋ ಸಾಧ್ಯತೆಗಳಿವೆ. ಈ ಮಧ್ಯೆ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಅನುರಾಗ್ ಕಶ್ಯಪ್ ಅವರು ಹೆಚ್ಚು ಸಕ್ರಿಯರಾಗ್ತಿದ್ದಾರೆ. ಅದರಲ್ಲೂ Kannada ಸಿನಿಮಾಗಳತ್ತ ಅವರ ಗಮನ ಹೆಚ್ಚಿದೆ. ಈಗಾಗಲೇ ಪೆಡ್ರೋ ನಿರ್ದೇಶಕ ನಟೇಶ್ ಹೆಗ್ಡೆ ಅವರ ಮುಂದಿನ ಸಿನಿಮಾ ವಾಘಾಚಿಪಾಣಿಯನ್ನ ಅನುರಾಗ್ ಕಶ್ಯಪ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಇದರ ಜೊತೆಗೆ ಇದೀಗ ಅವರು ಅಧಿಕೃತವಾಗಿ ಸ್ಯಾಂಡಲ್ವುಡ್ಗೆ ನಟರಾಗಿಯೂ ಎಂಟ್ರಿ ಕೊಟ್ಟಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.